K C E T plus program ಇವಾಗ ನಾವು ಮಕ್ಕಳಿಗೆ ಹೇಳೋದೇನೆಂದರೆ, ಮಗ ನೀನು ಲಕ್ಷದಲ್ಲಿ ಒಬ್ಬರು ಆಗು ಅಂತ ಹೇಳ್ತೀವಿ. ಅದೇ ರೀತಿ ಲಕ್ಷದಲ್ಲಿ ಒಬ್ಬರು ಆಗಂತ ಹೇಳಿದಾಗ ಲಕ್ಷದಲ್ಲಿ ನಾವು ಎಕ್ಸಾಮನ್ನು ಕೊಡಬೇಕಾಗುತ್ತೆ. ಅದೇ ಪ್ರೋಗ್ರಾಮನ್ನು ನಾವು ಆಕಾಶ್ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ದಿಂದ ವತಿಯಿಂದ ಮಾಡ್ತಾ ಇರೋದು. ಇವಾಗ ನಲವತ್ತು ಹುಡುಗರಿನಲ್ಲಿ ಒಂದು ಸ್ಟೂಡೆಂಟು ರ್ಯಾಂಕ್ ಬರ್ಬೋದು. ಅದೇ ಸ್ಟೂಡೆಂಟ್ಗೆ ನಾವು ಲಕ್ಷ ಸ್ಟೂಡೆಂಟ್ ಜೊತೆಗೆ ಕಾಂಪಿಟೇಟ್ ಮಾಡಿದಾಗ ರ್ಯಾಂಕ್ ಯಾವ ರೀತಿ ಬರುತ್ತೆ, ಅದನ್ನು ನಾವು ಆಕಾಶ್ ಎಜುಕೇಷ್ನಲ್ ಇನ್ಸ್ಟಿಟ್ಯೂಟ್ ವತಿಯಿಂದ ಮಾಡಿಸ್ಕೊಡ್ತಾ ಇದ್ದೀವಿ. ಯಾಕಂದರೆ ಮುನ್ನೂರಕ್ಕಿಂತ ಜಾಸ್ತಿ ಬ್ರಾಂಚಸ್ ನಮ್ಮ ಹತ್ರ ಇದೆ, ಲಕ್ಷಗಟ್ಟಲೆ ಸ್ಟೂಡೆಂಟ್ ನಮ್ಮ ಹತ್ರ ಇದ್ದಾರೆ. ಅವ್ರು ಎಲ್ಲ ಸ್ಟೂಡೆಂಟ್ ಬಗ್ಗೆ ಒಂದೇ ಸಾರಿ ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ಎಕ್ಸಾಮ್ ಬರೆದಾಗ ಅವರ ರಿಸಲ್ಟು ಲಕ್ಷದಲ್ಲಿ ಬರುತ್ತೆ. ಆವಾಗ ನಾವು ನೋಡ್ಬೋದು ನನ್ನ ಮಗ ಅಥವಾ ನನ್ನ ಮಗಳು ಲಕ್ಷದಲ್ಲಿ ಒಬ್ಳು ಅದಾಳೋ ಇಲ್ವೋ ಅಂತ. ಸೊ ಅದನ್ನು ಮಾಡಿಕೊಳ್ಳೋ ಸಲುವಾಗಿ ನಾವು ಆಕಾಶ್ ಎಜುಕೇಷ್ನಲ್ ಇನ್ಸ್ಟಿಟ್ಯೂಟ್ ವತಿಯಿಂದ ಟೆಂತ್ ಮೂವಿಂಗ್ನಿಂದ ಲೆವೆಂತ್ ಹುಡುಗರಿಗೂ ಇದು K K C E T plus ಬರುತ್ತೆ. ಟ್ವೆಲ್ತಿಂದ ಲೆವೆಂತಿಂದ ಟ್ವೆಲ್ತ್ಗೆ ಹೋಗೋ ಹುಡುಗರಿಗೂ ಇದು K C E T plus program ಬರುತ್ತೆ. ಮತ್ತು ಇವಾಗ ಯಾರು ಟ್ವೆಲ್ತ್ ಎಕ್ಸಾಮ್ ಬರಿತಾ ಇದ್ದಾರೋ ಆ ಸ್ಟೂಡೆಂಟಿಗೆ ಕೂಡ K C E T plus ಎಕ್ಸಾಮ್ಸನ್ನು ಬರುತ್ತೆ. ಇಲ್ಲಿ ಪ್ರತಿಯೊಂದು ಕ್ವಶನ್ಸನ್ನು ನ್ಯಾಷನಲ್ ಎನ್ ಟಿ ಎ ಯಾವ ರೀತಿ ಮಾಡುತ್ತನೋ ಅದೇ ರೀತಿ K C E T department ಯಾವ ರೀತಿ ಕ್ವಶನ್ಸನ್ನು ಅರೇಂಜ್ ಮಾಡುತ್ತೇನೋ ಅದೇ ರೀತಿ ನಮ್ಮ ಹತ್ರ ಆರ್ ಎನ್ ಡಿ ಟೀಮ್ ಇದೆ, ರಿಸರ್ಚ್ ಆ್ಯಂಡ್ ಅನಲೈಸಿಸ್ ಟೀಮ್ ಇದೆ. ಆ ರಿಸರ್ಚ್ ಆ್ಯಂಡ್ ಅನಲೈಸಿಸ್ ಟೀಮ್ ವತಿಯಿಂದ ಕ್ವಶನ್ಸನ್ನು ಪ್ರತಿಯೊಂದು ಬ್ಯಾಂಕ್ ಬ್ರಾಂಚಿಗೆ ಹೋಗುತ್ತೆ. ಲೋಕಲ್ ಫ್ಯಾಕಲ್ಟಿ ಯಾರೂ ಅದನ್ನು ಕ್ವಶನ್ ಫ್ರೇಮ್ ಮಾಡೋದಿಲ್ಲ. ಪ್ರತಿಯೊಂದು ಕ್ವಶನ್ಸ್ ಬರೋದು ರಿಸರ್ಚ್ ಆದ ನಂತರ errorless questions, errorless keys, even ಒಂದು ಸ್ಮಾಲ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಕೂಡ ಆ ನಮ್ಮ ಕ್ವಶನ್ ಪೇಪರ್ನಲ್ಲಿ ಇರೋದಿಲ್ಲ, ನಮ್ಮ ಪ್ಯಾಕೇಜ್ನಲ್ಲಿ ಇರೋದಿಲ್ಲ. ಪ್ರತಿ ವರ್ಷ ಒಂದು ಹಂತ ಹಂತವಾಗಿ ಬೆಳೀತಾ ಬಂದಿರುವಂಥ ಒಂದು ಕಂಪನಿ ಮೂವತ್ತಾರು ವರ್ಷದಿಂದ ಸತತವಾಗಿ ಟೀಚರ್ಸೇ ನಡೆಸ್ಕೊಂಡು ಬರ್ತಾ ಇರುವಂಥ ಕಂಪನಿ ನಮ್ಮದಾಗಿದೆ. ಸೊ ಅದಕ್ಕೋಸ್ಕರ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಕಲ್ಯಾಣ ಮಾಡೋ ಸಲುವಾಗಿ ಒಂದು ಒಳ್ಳೆ ಇನ್ಸ್ಟಿಟ್ಯೂಟು ನಮ್ಮ ಹತ್ರ ಬಂದಿದೆ. ನಾವು ಹೊರಗಡೆ ಹೋಗಿ ಕಲಿಯುವಂಥ ಅವಶ್ಯಕತೆ ಇಲ್ಲ. ನಾವು ಕಾಶಿ ಅಂತ ಕರಿತೀವಿ ನಾವು ಗುಲ್ಬ ಇದು ಹುಬ್ಳಿಗೆ, ಅಲ್ಲಿಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಇವಾಗ ಇವಾಗ ಇಲ್ಲೇ ಕೂತು ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಎಜುಕೇಷನನ್ನು ಕೊಡ್ಬೋದು. ಸರ್ ಒಳ್ಳೆ ರೀತಿಯಿಂದ ಎಕ್ಸ್ಪ್ಲೇನ್ ಮಾಡಿದ್ರು, ಯಾವ ರೀತಿ ನಿಜ ಸಂಗತಿಯನ್ನು ಎಕ್ಸ್ಪ್ಲೇನ್ ಮಾಡಿದ್ರು ಅವರು, ಯಾವ ರೀತಿ ನಾವು ನಮ್ಮ ಹುಡುಗರು ಹಿಂದೆ ಬೀಳ್ತಾ ಇದ್ದಾರ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಅದನ್ನು ನಾವು ಹಿಂದೆ ಬೀಳಬಾರ್ದು ಅಂತಂದರೆ ಏನು ಬೇಕು? ಒಳ್ಳೆ ಎಕ್ಸ್ಪೋಜರ್ ಬೇಕು, ಒಳ್ಳೆ ವಾತಾವರಣ ಬೇಕು. ಆ ಒಳ್ಳೆ ವಾತಾವರಣ ನಾವು ಗುಲ್ಬರ್ಗ ಇನ್ಸ್ಟಿಟ್ಯೂಟ್ನಲ್ಲಿ ಕೊಡ್ತಾ ಇದ್ದೀವಿ. ಆಕಾಶ್ ಎಜುಕೇಷ್ನಲ್ ಇನ್ಸ್ಟಿಟ್ಯೂಟ್ ವತಿಯಿಂದ ಮೂವತ್ತಾರು ವರ್ಷದ ಸಕ್ಸಸ್ ಜೊತೆಗೆ ಸರ್, ನಮ್ಮ ಹತ್ರ ಯಾವ ಯಾವುದೇ ರೀತಿ ಪ್ಯಾರಾಮೀಟರ್ ಇರಲ್ಲ ಸರ್. ಸೊ ನಾವು ಪ್ರತಿ ಒಂದು ಸ್ಟೂಡೆಂಟು ನಮಗೆ ಈಕ್ವಲ್ಲು. ಅವನು ರ್ಯಾಂಕರ್ ಇದ್ರೂ ನಾವು ಅದೇ ಸ್ಟೂಡೆಂಟ್ ಜೊತೆನೇ ಕೂಡಿಸಿ ಅವನಿಗೆ ಪಾಠ ಮಾಡ್ತೀವಿ. ಅವರು ಎಷ್ಟೇ ಮೂವತ್ತೈದು ಮಾರ್ಕ್ಸ್ ತೊಗೊಂಡ್ರು ಅವರಿಗೆ ನಾವು ಅದೇ ಕ್ಲಾಸ್ನಲ್ಲಿ ಕೂಡಿಸಿ ತಗ ಪಾಠ ಮಾಡಿಸ್ತೀವಿ. ಸೊ ನಮ್ಮ ಹತ್ರ ಸರ್, ಒಂದು ಸ್ಟೂಡೆಂಟ್ಗೆ ಏಯ್ಟಿ ಫೈವ್ ಪರ್ಸೆಂಟ್ ಸ್ಟೂಡೆಂಟ್ಗೆ ಒಂದು ಸೆಕ್ಷನ್ನು, ಥರ್ಟಿ ಫೈವ್ ಪರ್ಸೆಂಟ್ ಸ್ಟೂಡೆಂಟ್ಗೆ ಮತ್ತೊಂದು ಸೆಕ್ಷನ್ನು. ಅದು ಮೂವತ್ತಾರು ವರ್ಷದಲ್ಲಿ ಎಲ್ಲೂ ನಡೆದಿಲ್ಲ, ಮುಂದೆನೂ ನಡೆಯೋದಿಲ್ಲ ಸರ್. ನೆಕ್ಸ್ಟ್ ಬ್ಯಾಚ್ ಸರ್, ಇವಾಗ ಕೆ ಸಿ ಟಿ ಎಕ್ಸಾಮ್ ಸಲುವಾಗಿ ಟ್ವೆಲ್ತ್ ಎಕ್ಸಾಮ್ಸ್ ಮುಗಿ ಮುಗಿತಾ ಇರೋದು March twenty sir. March twenty two ಇಂದ ನಮ್ಮದು ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ ಸರ್, ಟ್ವೆಲ್ತ್ ಹುಡುಗರ ಸಲುವಾಗಿ, ಕೆ ಸಿ ಟಿ ಸಲುವಾಗಿ. ಮತ್ತು ಅದಾದ ನಂತರ ಲೆವೆಂತ್ ಅಂತೂ ಅವ್ರದ್ದು ಲೆವೆಂತ್ ಎಕ್ಸಾಮ್ಸ್ ಮುಗ್ದ ನಂತರ ಮತ್ತೆ ಟ್ವೆಲ್ತ್ ಮೂವಿಂಗ್ ಸ್ಟಾರ್ಟ್ ಆಗುತ್ತೆ ಸರ್.